ಕನ್ನಡ ಸಾಹಿತ್ಯದಲ್ಲಿ ಎರಡನೇ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ. ಬಾನು ತನ್ನ ಬಣ್ಣವನ್ನು ಬದಲಾಯಿಸುವುದುಂಟು, ಮರ ಚಿಗುರುವುದುಂಟು, ಸುಗ್ಗಿ ಮತ್ತೆ ಮತ್ತೆ ರೂಪುಗೊಳ್ಳುವುದುಂಟು. ಆತ್ಮೀಯ ವಿದ್ಯಾರ್ಥಿಗಳೇ, ನುಡಿಯ ಕಲಿಕೆ ಹತ್ತಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇವತ್ತು ನಾನು ನಿಮ್ಮ ಜೊತೆ ಚರ್ಚೆ ಮಾಡುವುದು ದ್ವಿತೀಯ ಪಿ ಯು ಸಿ ಪಠ್ಯಭಾಗದ ಬೆಳಗು ಜಾವ ಕವಿತೆ. ಈ ಕವಿತೆಯನ್ನು ಬರೆದವರು ಬೇಂದ್ರೆ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಎನ್ನುವ ಕಾವ್ಯನಾಮದೊಳಗಡೆ ಬರೆದಂತ ಬೇಂದ್ರೆ ಕನ್ನಡದ ಪ್ರಮುಖ ಕವಿಗಳಲ್ಲಿ ಒಬ್ಬರು. ಸ್ಥಳೀಯ ಭಾಷೆಯನ್ನ ತನ್ನದೇ ಆದಂಥ ಆಲೋಚನಾ ಕ್ರಮವನ್ನು ಇಟ್ಟುಕೊಂಡು ಕಾವ್ಯವನ್ನ ರೂಪಿಸಿದ ಬೇಂದ್ರೆಯವರು ಕನ್ನಡ ಸಾಹಿತ್ಯದಲ್ಲಿ ಎರಡನೇ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದವರು. ಬೇಂದ್ರೆಯವರ ಪ್ರಮುಖ ಕವಿತೆಗಳಲ್ಲಿ ಬೆಳಗು ಜಾವ ಕೂಡ ಒಂದು. ಈ ಭೂಮಿಗೆ ಸೂರ್ಯ ಬಂದಾಗ ಬೆಳಕು ಹೇಗೆ ರೂಪುಗೊಳ್ಳುತ್ತದೆ ಎನ್ನುವ ವಿವರಣೆಯನ್ನು ಇಟ್ಟುಕೊಂಡೇ ಪ್ರತಿಯೊಂದು ಬೆಳಗು ಸಹ ಮನುಷ್ಯನ ಒಳಗಡೆ ಅವನ ವಯಸ್ಸನ್ನು ಮತ್ತೆ ಮತ್ತೆ ಮುಂದಕ್ಕೆ ಹಾಕುತ್ತದೆ ಎನ್ನುವ ಸಣ್ಣ ವಿವರಣೆಗಳನ್ನ ಈ ಕವಿತೆ ಯೋಚನೆ ಮಾಡುತ್ತೆ. ವಿದ್ಯಾರ್ಥಿಗಳಿಗೆ ಪರೀಕ್ಷೆಯ ದೃಷ್ಟಿಯಿಂದ ಸರಳವಾಗಿ ಈ ಕವಿತೆಯನ್ನ ನಿರೂಪಿಸುವುದಾದರೆ, ಏಳು ಚಿನ್ನ ಬೆಳಗಾಯಿತೇಳು ಮೂಡಲು ತೆರೆಯೇ ಕಣ್ಣ ಎನ್ನುವುದರ ಮೂಲಕ ಈ ಕವಿತೆ ಆರಂಭ ಆಗುತ್ತೆ. ಸೂರ್ಯ ರಾತ್ರಿ ಈ ಭೂಮಿಯಿಂದ ಕಳೆದು ಹೋದವನು ಮುಂಜಾನೆ ಆಗುತ್ತಿದ್ದಂತೆ ಪೂರ್ವ ದಿಕ್ಕಿನಲ್ಲಿ ಸೂರ್ಯ ಹುಟ್ಟುತ್ತಾನೆ. ಹುಟ್ಟುವಾಗ ನಮಗೆಲ್ಲರಿಗೂ ಬೆಳಗು ಆಗುತ್ತಿದೆ ಎನ್ನುವುದನ್ನು ಕವಿ ಹೇಳ್ತಾ ಇದ್ದಾನೆ. ಈ ಭೂಮಿಗೆ ಮೂಡಣ ದಿಕ್ಕಿನಲ್ಲಿ ಸೂರ್ಯ ಹುಟ್ಟುತ್ತಾ ಇದ್ದಾನೆ, ಬೆಳಕು ಅನ್ನುವುದು ಈ ಭೂಮಿಗೆ ಪ್ರವೇಶ ಆಗ್ತಾ ಇದೆ. ಬೆಳಕು ಪ್ರವೇಶ ಆಗುತ್ತಿದ್ದಂತೆ ನಕ್ಷತ್ರಗಳೆಲ್ಲ ಜಾರುತ್ತವೆ, ಕತ್ತಲೆಗಳೆಲ್ಲ ಸೋರುತ್ತದೆ. ಈ ಇಡೀ ಬಾನು ಬಿಳಿಯ ಬಣ್ಣಕ್ಕೆ ಕಂಗೊಳಿಸಲು ಆರಂಭವಾಗುತ್ತದೆ. ಹೀಗೆ ಆರಂಭವಾದ ಬೆಳಕಿನ ಕಿರಣಗಳು ಭೂಮಿಯನ್ನು ಪ್ರವೇಶ ಮಾಡುವುದು ಮಾರನೊಬ್ಬ ಬಾಣದಿಂದ ಜೇನಿನ ನೊಣದ ಗೂಡಿಗೆ ಬಾಣವನ್ನು ಬಿಟ್ಟಾಗ ಹೇಗೆ ಜೇನಿನ ನೊಣಗಳು ಹಾರಿ ಚದುರಿ ಸೇರಿಕೊಳ್ಳುತ್ತವೋ ಹಾಗೆ ಬೆಳಕಿನ ಬಾಣ ಈ ಭೂಮಿಯಲ್ಲಿರುವ ಮನೆ, ಮಠ, ಗುಡಿ, ಗುಂಡಾರ, ಪ್ರಕೃತಿಯನ್ನೆಲ್ಲವನ್ನ ಬಲೆ ಬೀಸಿದಂತೆ ಸೇರಿಕೊಳ್ಳುತ್ತದೆ. ಆಗ ಈ ಭೂಮಿಗೆ ಬೆಳಕಾಗುತ್ತದೆ. ಆ ಬೆಳಕು ಮಾಡಿದವನು ಸೂರ್ಯ ಎನ್ನುವುದನ್ನು ಕವಿತೆ ಮೊದಲ ಪ್ಯಾರದಲ್ಲಿ ಯೋಚನೆ ಮಾಡಿ. ನಂತರದಲ್ಲಿ ಈ ಬೆಳಕು ಬೆಳಗಾಗುತ್ತಿದ್ದಂತೆ ಮುಂಜಾನೆಯ ಬೆಳಕು ಮೆಲ್ಲಗೆ ಕತ್ತಲನ್ನು ಕಳೆದು ಬೆಳಕಿನ ಕಡೆಗೆ ಬಂದಂತೆ ಅದು ತಣ್ಣನೆಯ ಎಳೆನೆಗೆಯಂತೆ ಈ ಜಗತ್ತಿನಲ್ಲಿ ಕಾಣಿಸುತ್ತದೆ. ಇಂಥ ಮುಂಜಾನೆಯ ಬೆಳಕಿನಲ್ಲಿ ಅದೆಷ್ಟೋ ಮಕ್ಕಳಾಗಿರಲಿ, ನಾವುಗಳಾಗಿರಲಿ, ಮಲಗಿಕೊಂಡು ಕನಸು ಕಾಣುತ್ತಿರುತ್ತೇವೆ. ಆ ಕನಸು ಕಂಡು ಕನಸಿನಲ್ಲಿರುವಾಗ ಮನೆಯವರು ಏಳೆಂದು ಕೂಗುತ್ತಾರೆ. ಎಲ್ಲಿಂದಲೋ ಕೂಗು ಕೇಳುವುದು ಕಿವಿಗೆ. ಮಕ್ಕಳಿರ ಏಳಿ, ಪಾನ ಕುಡಿಯಲೇಳಿ, ಹುಸಿನಿದ್ದೆ ಸಾಕು, ತುಂಬಿರುವ ಬಾಳು ತುಂಬಿರುವ ತನಕ ತುಂಬ ತುಂಬಿ ಕುಡಿಯಬೇಕು. ನಮ್ಗೆ ಬೆಳಗ್ಗೆ ಆದ ತಕ್ಷಣ ನಿದ್ದೆಯಲ್ಲಿ ಮಲ್ಗೋದಲ್ಲ, ನಾವೆಲ್ಲರೂ ಏಳ್ಬೇಕು, ಎದ್ದು ನಮ್ಮ ನಮ್ಮ ಕಾಯಕಕ್ಕೆ ನಾವು ನಿಲ್ಲಬೇಕು. ನಿಂತಾಗ ನಮ್ಗನ್ಸೋದು ಬೆಳಿಗ್ಗೆ ನಾನು ಅದೇ ಕಾಲೇಜಿಗೆ ಹೋಗ್ಬೇಕು, ಅದೇ ಕೆಲ್ಸಕ್ಕೆ ಹೋಗ್ಬೇಕು, ಅದೇ ಬಟ್ಟೆ ತೊಡಬೇಕು, ನನ್ನ ಬದುಕೆ ಹೀಗೆ ಅನ್ನುವ ಬೇಸರವಿರಬಾರದು. ಆ ಬೇಸರ ಏನಾದ್ರೂ ನಮ್ಮ ಮನಸ್ಸಿನೊಳಗಿತ್ತು ಅಂದ್ರೆ ನಾವು ಪ್ರತಿ ದಿನ ಆ ದಿನ ಪೂರ್ತಿ ಮೂಡ್ ಆಫ್ ಆಗಿ ಹೋಗ್ಬಿಡ್ತೇವೆ. ಹಾಗಿರುವಾಗ ಬೇಂದ್ರೆಯ ಮಾತು, ತುಂಬಿರುವ ಬಾಳು ತುಂಬಿರುವ ತನಕ ತುಂಬ ತುಂಬಿ ಕುಡಿಯಬೇಕು, ನಮ್ಮ ಹತ್ರ ಏನಿದೆಯೋ ಅದನ್ನೇ ನಮ್ದು ಅಂತ ಹೇಳಿ ಪ್ರೀತಿ ಮಾಡಿಕೊಂಡು ಕಾಯಕ ಮಾಡಬೇಕು. ಆಗ ಈ ಬದುಕು ಸುಂದರವಾಗಿರುತ್ತೆ. ಹೀಗೆ ಸುಂದರವಾದ ಬದುಕನ್ನು ಎದ್ದು ನಾವು ಏಳುತ್ತಿದ್ದಂತೆ ಕೋಳಿ ಕೂಗಿಹುದು ಯಾವಾಗೋ, ಕೋಳಿ ಕೂಗು ತುಂಬಾ ಹೊತ್ತಾಗಿದೆ, ಎದ್ದಿದ್ದೇವೆ, ಕಾಯಕಕ್ಕೆ ನಿಂತಿದ್ದೇವೆ, ಅಂಗಡಿಯ ಕದವ ತೆಗೆಯಲು ಹೇಳಿ ನಮ್ ನಮ್ ಕೆಲ್ಸದ ಕಾಯಕದ ಏನ್ ಮಾಡ್ತಿದೀವಿ ಅದನ್ನು ನಾವು ಮಾಡಲುವಂತಿರ್ಬೇಕು, ಮಾಡ್ಲಿಕ್ಕೆ ನಾವು ತಯಾರಾಗ್ಬೇಕು, ನಾವು ಮೊದಲಿಗರಾಗ್ಬೇಕು. ಯಾಕೆ ಹೀಗೆ ಮೊದಲಿಗರಾಗ್ಬೇಕು, ಕೆಲ್ಸಕ್ಕೆ ನಾವು ಒಗ್ಗಿಕೊಳ್ಬೇಕು ಏಕೆ ಅಂತ ಹೇಳಿದ್ರೆ ಕವಿ ಹೇಳೋದು ಮರಣ ಬಂದಿತ್ತು ಕ್ಷಣವು. ನೋಡಿ, ಇವತ್ತು ಸಾವು ಅನ್ನೋದು ಯಾವಾಗ ಬರುತ್ತೆ, ಯಾರಿಗ್ ಬರುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ. ನಮ್ ಜೊತೆ ಇರುವಂತ ಅನೇಕ ಗೆಳೆಯರು ಬೆಳಗಾದಾಗ ಸತ್ತೋಗ್ತಿದ್ದಾರೆ. ಹೀಗಿರುವಾಗ ಮರಣ ಬಂದಿತ್ತು ಕ್ಷಣವು, ಸತ್ತೋದವನು ಮತ್ತೆ ಮರಳಿ ಬರುವುದೂ ಇಲ್ಲ, ಬಂದವರೂ ಇಲ್ಲ. ಹೀಗಿರುವಾಗ ನಮ್ಮ ನಮ್ಮ ಅರ್ಥ ಸಾಧ್ಯತೆಯನ್ನ, ನಮ್ಮ ನಮ್ಮ ಸಾಧನೆಯನ್ನ, ನಮ್ಮ ನಮ್ಮ ಹೆಸರನ್ನ ನಾವು ಉಳಿಸಿ ಹೋಗುವ ಅಗತ್ಯತೆ ಇದೆ.
ಹಾಗಾದ್ರೆ ಉಳಿಸಿ ಹೋಗುವ ಅಗತ್ಯತೆ ಇದೆ ಅಂತ ಹೇಳಿ ಅವರು ಪ್ರಕೃತಿಯನ್ನ ನಮ್ ಜೊತೆ ಇಟ್ಟು ಮಾತಾಡ್ತಾರೆ. ಬಾನು ತನ್ನ ಬಣ್ಣವನ್ನು ಬದಲಾಯಿಸುವುದುಂಟು, ಮರ ಚಿಗುರುವುದುಂಟು, ಸುಗ್ಗಿ ಮತ್ತೆ ಮತ್ತೆ ರೂಪುಗೊಳ್ಳುವುದುಂಟು. ಈ ಪ್ರಕೃತಿಯಲ್ಲಿರುವ ಎಲ್ಲ ವಿಷಯಗಳು ಅದು ಮತ್ತೆ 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 ಪರಿವರ್ತನೆ ಆಗುತ್ತಾ ಆಗುತ್ತಾ ಹೋಗುತ್ತೆ. ಆದ್ರೆ ನಮಗೆ ವಯಸ್ಸಾಗ್ಬಿಟ್ರೆ ಮತ್ತೆ ಯೌವನ ಅನ್ನೋದು ಮರುಕಳಿಸಿ ಬರುವುದೇ ಇಲ್ಲ. ಈ ಜೀವನ ಅಂತ ಹೇಳಿದ್ರೆ ಒಂದು ನದಿಯ ಇದ್ದ ಹಾಗೆ, ಅದಕ್ಕೆ ಸೆಳೆತವಿದೆ, ಆಕರ್ಷಣೆ ಇದೆ. ನಾವು ಹುಟ್ಟಿನಿಂದ ಸಾಯುವವರೆಗೆ ಅನೇಕವನ್ನು ನಮ್ಮೊಳಗೆ ತೆಗೆದುಕೊಳ್ಳುತ್ತೇವೆ, ಹೊರಕ್ಕೆಸೆಯುತ್ತೇವೆ, ನೋವಾಗುತ್ತದೆ, ಸಂಕಟ ಆಗತ್ತೆ, ಖುಷಿ ಆಗತ್ತೆ, ದುಡಿಯುತ್ತೇವೆ, ಯಾರೆಲ್ಲೋ ಬರುತ್ತಾರೆ, ಸೇರುತ್ತಾರೆ, ಕೂಡುತ್ತಾರೆ, ಹೋಗುತ್ತಾರೆ. ಹೀಗಾಗಿ ನದಿಯಂತೆ ನಾವು ಒಂದು ದಿನ ಸಮುದ್ರವನ್ನು ಸೇರುವವರು, ಒಂದು ದಿನ ಪರಮಾತ್ಮನನ್ನು ಸೇರುವವರು. ಹೀಗಿರುವಾಗ ನಾವು ನಮ್ಮ ಬದುಕನ್ನು ಅತ್ಯಂತ ಜಾಣ್ಮೆಯಿಂದ ರೂಪಿಸಿಕೊಳ್ಳಬೇಕು. ಒಂದು ದಿನ ಬೆಳಗಾಗುತ್ತಿದೆ ಎಂದರೆ ಸೂರ್ಯ ಹುಟ್ಟಿದ್ದಾನೆ ಎಂದು ಮಾತ್ರವಲ್ಲ, ನಮಗೂ ವಯಸ್ಸಾಗುತ್ತಿದೆ ಎನ್ನುವುದನ್ನು ಮರೆಯಬಾರದು. ವಯಸ್ಸಾದಂತೆ ನಮ್ಮ ಜೀವನ ಚಿಂತನದಲ್ಲಿರಬೇಕು. ಆ ಚಿಂತನದಲ್ಲಿದ್ದರೆ ಆಗ ಅದಕ್ಕೊಂದು ಅರ್ಥ ಬರುತ್ತದೆ ಎನ್ನುವ ಮಾತನ್ನ ಕವಿ ಈ ಪದ್ಯದಲ್ಲಿ ಹೇಳುತ್ತಾರೆ.